ಕೆಎಎಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಿಪೇರ್ ಮಾಡುತ್ತಿರುವಂಥವ್ರಿಗೆ ಒಂದು ಸ್- ಏನು ಸಿಂಪಲ್ ಆದಂಥ ಕ್ವಶನ್ ಇದೆ. ಕೋಲ್ India limited C I L ಮತ್ತು ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್, ಭೇಲ್ ಅಂತ ಕರಿತೀವಿ, B H E L, have ಏನು signed a joint venture agreement, J V A, for setting up India's first commercial scale ammonium nitrate plant in which state through surface coal gasification technology route? ಏನಪ್ಪ ಅಂದರೆ ಸಿ ಐ ಎಲ್ ಅವರು ಮತ್ತು ಬಿ ಎಚ್ ಇ ಎಲ್ ಅವರು, ಭೇಲ್, ಹೌದಾ, ಇವರಿಬ್ಬರು ಜನ ಏನಪ್ಪ ಅಂದರೆ ಜಾಯಿಂಟ್ ವೆಂಚರ್ ಅಗ್ರಿಮೆಂಟನ್ನು ಸೈನ್ ಮಾಡಿದ್ದಾರೆ. ಏನಪ್ಪ ಅಂದರೆ ಅಮೋನಿಯಂ ನೈಟ್ರೇಟ್ ಪ್ಲಾಂಟನ್ನು ಸೆಟಪ್ ಮಾಡಲಿಕ್ಕೆ. ಯಾವುದರಿಂದಪ್ಪ ಅಂದರೆ ಸರ್ಫೇಸ್ ಕೋಲ್ ಗ್ಯಾಸಿಫಿಕೇಷನ್ ಎಸ್ ಸಿ ಜಿಯಿಂದ. ಹಾಗಾದರೆ ಇದನ್ನು ಎಲ್ಲಿ ಸ ಏನು ಸೆಟಪ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಕ್ವಶನ್ ಇದೆ. ಹಾಗಾದರೆ ಇದನ್ನು ಎಲ್ಲಿ ಸೆಟಪ್ ಮಾಡ್ತಾ ಇದ್ದಾರಪ್ಪ ಅಂದರೆ ಕೇರಳದಲ್ಲೋ, ತಮಿಳುನಾಡದಲ್ಲೋ, ಒಡಿಸ್ಸಾದಲ್ಲೋ, ಆಂಧ್ರ ಪ್ರದೇಶದಲ್ಲೋ, ತೆಲಂಗಾಣದಲ್ಲೋ? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಒಡಿಸ್ಸಾ, ಆಪ್ಷನ್ ಸಿ ಒಡಿಸ್ಸಾ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋಣ. C I L and B H E L, BHEL, sign a J V A for setting up ammonium nitrate plant. Okay, state run Coal India Limited, C I L, and Bharat Heavy Electrical Limited, BHEL, have signed a joint venture agreement, J V A, for setting up India's first commercial scale ammonium nitrate plant. ಹೌದಾ? ಏನಪ್ಪ ಅಂದರೆ ಕಮರ್ಷಿಯಲಿ ಫಸ್ಟ್ ಆಫ್ ಆಲ್ ಇಂಡಿಯಾದಲ್ಲಿ ಏನಪ್ಪ ಅಂದರೆ ಪ್ರೊಡ್ಯೂಸ್ ಮಾಡ್ತಾ ಇರೋದು ಏನು ಅಮೋನಿಯಂ ನೈಟ್ರೇಟನ್ನು. ಯಾವ ಟೆಕ್ನಾಲಜಿ ಬಳಸಿ? ಸರ್ಫೇಸ್ ಕೋಲ್ ಗ್ಯಾಸಿಫಿಕೇಷನ್ ಎಸ್ ಸಿ ಜಿಯನ್ನು ಬಳಸಿ, ಹೌದಾ, ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. The plant will not only be India the first commercial coal gasification project, it will also be the first to deploy an indigenously developed coal gasification technology uh, devised by BHEL on commercial scale. ಇದೇನಪ್ಪ ಅಂದರೆ ಭಾರತದ ಮೊಟ್ಟ ಮೊದಲು ಇಂಥ ಪ್ರಾಜೆಕ್ಟ್ ಏನಪ್ಪ ಅಂದರೆ ಲಾಂಚ್ ಆಗ್ತಾ ಇದೆ. ಏನಪ್ಪ ಅಂದರೆ ಎಸ್ ಸಿ ಜಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಅಮೋನಿಯಂ ನೈಟ್ರೇಟನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ. The plant will come up with Lakhanpur area of Mahanadi Coal Fields Limited, okay, M C L ಅಂತ ಕರಿತೀವಿ. ಎಲ್ಲಿದೆಪ್ಪ ಅಂದರೆ ಇದು ಒಡಿಸಾಲದಿದೆ, ಹೌದಾ? It is plan to produce two thousand tons of ammonium nitrate per day. ಒಂದು ದಿನಕ್ಕೆ ಎರಡು ಸಾವಿರ ಟನ್ದಷ್ಟು ಏನಪ್ಪ ಅಂದರೆ ಅಮೋನಿಯಂ ನೈಟ್ರೇಟನ್ನು ಪ್ರೊಡ್ಯೂಸ್ ಮಾಡುವಂಥ ಕೆಪಾಸಿಟಿ ಇದಕ್ಕಿದೆ. The annual production is scaled at six point six zero lakh tons. ಒಂದು ವರ್ಷಕ್ಕೆ ಆರು ಪಾಯಿಂಟ್ ಆರು ಸೊನ್ನೆ ಲಕ್ಷ ಟನ್ನದಷ್ಟು ಏನಪ್ಪ ಅಂದರೆ ಅಮೋನಿಯಂ ನೈಟ್ರೇಟನ್ನು ಪ್ರೊಡ್ಯೂಸ್ ಮಾಡುವಂಥ ಕೆಪಾಸಿಟಿ ಹೊಂದಿದೆ, ಹೌದಾ? ಭಾರತಕ್ಕೆ ಎಷ್ಟು ಬೇಕಪ್ಪ ಅಂದರೆ ಒಂದು ಪಾಯಿಂಟ್ ಮೂರು ಮಿಲಿಯನ್ ಟನ್ಸಷ್ಟು ಏನು ಕೋಲ್ ಬೇಕು. ಅದನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಇದು ಹೆಲ್ಪ್ಫುಲ್ ಆಗ್ತದೆ, ಹೌದಾ? ಇದೇನಪ್ಪ ಅಂದರೆ ಏನು ನಾವು ಕೋಲ್ ಇಂಡಿಯಾ ಲಿಮಿಟೆಡ್ ಅಂತ ಕರಿತೀವಲ್ಲ, ಆ ಕೋಲ್ ಇಂಡಿಯಾ ಲಿಮಿಟೆಡ್ಗೆ ಸಪ್ಲೈ ಆಗ್ತದೆ ಅಂತ ಹೇಳ್ತಾ, ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಅಂತ ಅನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾದ್ರಿಂದ ಇದನ್ನು ಏನು ಮಾಡಿದೆ ಅಂದರೆ ಪ್ರಿಪೇರ್ ಮಾಡಿದೆ. Thank you.